ನನ್ನೆಲ್ಲ ಕೇಳುಗ ಮಿತ್ರರಿಗೆ ಪ್ರೀತಿಯ ನಮಸ್ಕಾರಗಳು. ಮಿತ್ರರೇ, ನಿಮಗೆ ತಿಳಿದಿದೆಯೇ ಮಹಾಭಾರತವನ್ನು ವೇದವ್ಯಾಸ ಮಹರ್ಷಿಗಳು ಯಾರ ಬಳಿಯಿಂದ ಬರೆಸಿದರು ಎಂದು? ದೇವಗಣಪತಿಯಿಂದ. ಮತ್ತು ದೇವಗಣಪತಿಯಿಂದಲೇ ಹೇಗೆ ಬರೆಸಿದರು ಅಲ್ಲವೇ ಈ ಪ್ರಶ್ನೆ? ಯಾವಾಗ ಈ ಪ್ರಶ್ನೆ ಬರುತ್ತದೆಯೋ ನಮಗೆ ಗಣಪ ಹೇಳುತ್ತಾನೆ, ವ್ಯಕ್ತಿತ್ವ ವಿಕಸನದ ಎರಡನೇ ಅತ್ಯವಶ್ಯಕವಾದ ಗುಣಲಕ್ಷಣ ಅದೇನೆಂದರೆ ಹೆಚ್ಚು ಆಲಿಸಿ. ನಮಗೆ ಗೊತ್ತು, ಗಣಪನಿಗೆ ಇರುವುದು ಎರಡು ದೊಡ್ಡದಾದ ಕಿವಿ ಮತ್ತು ಒಂದು ಸಣ್ಣದಾದ ಬಾಯಿ. ಮತ್ತು ಈ ಮುಖಾಂತರ ಹೇಳುತ್ತಾನೆ, ನೀವು ಕಡಿಮೆ ಮಾತನಾಡಿ ಮತ್ತು ಹೆಚ್ಚು ಕೇಳಿಕೊಳ್ಳಿ. ಯಾವ ವ್ಯಕ್ತಿ ಹೆಚ್ಚು ಕೇಳುತ್ತಾನೋ ಆತ ಹೆಚ್ಚು ತಿಳಿದುಕೊಳ್ಳುತ್ತಾನೆ ಮತ್ತು ಯಾವ ವ್ಯಕ್ತಿ ಹೆಚ್ಚು ತಿಳಿದುಕೊಳ್ಳುತ್ತಾನೋ ಆತ ಜ್ಞಾನಭರಿತನಾಗುತ್ತಾನೆ. ಆಗ ಮಾತನಾಡಿ, ಆಗ ಆಡುವ ಮಾತು ಕಡಿಮೆ ಇರುತ್ತದೆ, ಮಾತ್ರ ಅರ್ಥಪೂರ್ಣವಾಗಿರುತ್ತದೆ. ಹೌದು, ಒಬ್ಬ ವ್ಯಕ್ತಿಯ ವಿಕಸನವಾಗಲು ಆತ ಜ್ಞಾನ ಸಂಗ್ರಹಣೆ ಹೊಂದಿರಬೇಕು. ಆ ಜ್ಞಾನ ಹೊಂದಲು ಕಾರಣ ಆತ ಹೆಚ್ಚು ಆಲಿಸುತ್ತಾನೆ ಮತ್ತು ಕಡಿಮೆ ಮಾತನಾಡುತ್ತಾನೆ ಅಲ್ಲವೇ ಮಿತ್ರರೇ? ಇದೇ ಇದೇ ಮಾತನ್ನ ಡಿ ವಿ ಜಿಯವರು ನಮಗೆ ಹೇಳುತ್ತಾರೆ. ಹೊಸ ಹೊಸದು ತಾನಾಗುತ್ತಿರ್ದೊಡಂ ತನ್ನಯ ಪ್ರಸವ ಪ್ರವಾಹ ಭೂಮಿಗಳ ಹಳೆತನದೀಂ ನಸುಸೋಂಕು ವಾಸನೆಯ ಪೊನಲೊಂದಬೇಕಲ್ತೆ ಹೊಸದು ಹಳೆದಾಗದೆ ಮಂಕುತಿಮ್ಮ. ಅಂದರೆ ಹರಿಯುತ್ತಿರುವ ನದಿಯನ್ನು ಮಳೆಯ ನೀರು ಸೇರಿಕೊಂಡು ಅದನ್ನು ಹೊಸದನ್ನಾಗಿ ಮಾಡುತ್ತದೆ. ಆದರೂ ಸಹ ಅದರ ಉಗಮ ಸ್ಥಾನವಾದ ಬೆಟ್ಟ ಮತ್ತು ಅದು ಹರಿಯುವ ನೆಲೆಗಳು ಹಳೆಯದೇ ಆಗಿರುತ್ತದೆ ಮತ್ತು ಅದರಿಂದ ಹಳೆಯ ವಾಸನೆಗಳು ಕೂಡಿಕೊಂಡೇ ಇರುತ್ತದೆ. ಆದರೂ ಇವತ್ತು ಹೊಸದು ಎನ್ನುವ ವಸ್ತು ಅಥವಾ ಏನೇ ಆಗಲಿ ಅದು ನಾಳೆ ಹಳೆಯದಾಗುತ್ತದೆ. ಇದರ ಅರ್ಥ ಇಷ್ಟೇ, ಅದೇನೆಂದರೆ ನಾವು ಪಡೆದಿರುವ ಜ್ಞಾನ ಅದಾಗಲೇ ಹಳೆಯದು, ಹಳೆಯದಾದ ನದಿ. ಯಾವಾಗ ಮಳೆಯ ನೀರು ಬಂದು ಸೇರಿದಾಗ ಹಳೆ ನದಿಯು ಹೊಸದಾಗುತ್ತದೆಯೋ ಹಾಗೆ ನಾವು ಹೊಸ ವಿಷಯವನ್ನು ಸಂಗ್ರಹಿಸಿದಾಗ ಹೆಚ್ಚು ಜ್ಞಾನಭರಿತರಾಗುತ್ತೇವೆ ಮತ್ತು ಅದು ಕೇಳುವುದರಿಂದ ಆಗುತ್ತದೆ. ನಮ್ಮ ಹಳೆಯ ಜ್ಞಾನ ಬಿಡಲಾಗುವುದಿಲ್ಲ, ಆದರೆ ಹೊಸ ಜ್ಞಾನ ಸೇರಿಕೊಂಡಾಗ ಇನ್ನೂ ಹೆಚ್ಚು ಅರ್ಥಪೂರ್ಣವಾಗುತ್ತದೆ ಮತ್ತು ಅದು ಒಂದು ದಿನ ಹಳೆಯದೇ ಆಗುತ್ತದೆ. ಆದ ಕಾರಣದಿಂದ ನಾವು ಹೊಸದನ್ನು, ಹೊಸ ಜ್ಞಾನವನ್ನು ಪಡೆಯುತ್ತಲೇ ಇರಬೇಕು. ಅದು ಕೇಳುವುದರಿಂದ ಆಗುವಂಥದ್ದು. ಮತ್ತು ಯಾವ ವ್ಯಕ್ತಿ ಹೆಚ್ಚು ಕೇಳುತ್ತಾನೋ, ಹೆಚ್ಚು ತಿಳಿದುಕೊಂಡು ಜ್ಞಾನಭರಿತನಾಗುತ್ತಾನೋ ಆತ ಅರ್ಥತೆಯನ್ನು ಪಡೆಯುತ್ತಾನೆ ಅಲ್ಲವೇ? ಆತನ.